Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ದೈನಂದಿನ ಕರ್ಮಗಳು ಶುರುವಾಗೋದು ಬಹುಶಃ ನಂಬಿಕೆಯ ತಳಹದಿಯ ಮೇಲೆ. ಯಾವುದೇ ಗೊಂದಲಗಳಾದರೂ ಬದಲಾಗುತ್ತೆ ಅನ್ನೋ ಆತ್ಮವಿಶ್ವಾಸದ ಮೇಲೆ. ಅದಕ್ಕಾಗಿ ದೇವರನ್ನ ಭಕ್ತಿಯಿಂದ ಪೂಜಿಸೋದು ಅಥವಾ ಪ್ರಾರ್ಥಿಸೋದು ಮಾಡಿದರೆ ಮನಸ್ಸಿಗೆ ಅದೇನೋ ಉಲ್ಲಾಸ, ಅದೇನೋ ನೆಮ್ಮದಿ, ಹಾಗೆ ಆತ್ಮವಿಶ್ವಾಸ ಮೂಡುತ್ತೆ ಅನ್ನೋ ನಂಬಿಕೆ. ಹಾಗಾದರೆ ದೇವರ ಪೂಜೆ ಮಾಡಿದರೆ ಮನಸ್ಸು ಈ ರೀತಿ ಬದಲಾಗುತ್ತೆ ಅನ್ನೋದಾದರೆ ಪೂಜೆ ಮಾಡೋದ್ರಲ್ಲಿ ಒಂದು ಶಕ್ತಿ ಇದ್ದೇ ಇರಬೇಕಲ್ವಾ? ಎಷ್ಟೋ ಮಂದಿಗೆ ಪೂಜೆಯನ್ನ ಯಾಕೆ ಮಾಡ್ತಾರೆ, ಯಾಕೆ ಪ್ರತಿನಿತ್ಯ ಪೂಜೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ದೇವರ ಪೂಜೆ ಯಾಕೆ ಮಾಡಬೇಕು ಮತ್ತು ಅದರಿಂದ ಏನೆಲ್ಲ ಫಲ ಲಭಿಸುತ್ತೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲ ಸದಾ ಇರಲಿ. ಸ್ನೇಹಿತರೆ, ಲಲಿತಾ ಸಹಸ್ರನಾಮದ ಇನ್ನೂರ ತೊಂಬತ್ತೆರಡನೇ ಸಾಲಿನಲ್ಲಿ ಹೇಳಿರುವಂತೆ ತಾಯಿಗೆ ಬೇಕಾಗಿರುವುದು ಅರವತ್ನಾಲ್ಕು ವಿಧದ ಪೂಜೆ. ಚತುಷ್ಷಷ್ಟು ಪಂಚಾರಾಢ್ಯ ಚತುಷ್ಷಷ್ಟಿ ಕಲಾಮಯಿ ಎನ್ನುವಂತೆ ಭಗವಂತನಿಗೆ ಆಹ್ವಾನೆ, ಆಸನಾರ್ಪಣೆ, ಪ್ರಾಣ ಪ್ರತಿಷ್ಠೆ, ಪೀಠ ಪೂಜೆ, ಅಭಿಷೇಕ, ಅಲಂಕಾರ, ಧೂಪ, ದೀಪ, ನೈವೇದ್ಯ, ನಮಸ್ಕಾರ, ಪುನಃ ಪೂಜೆ, ಮೆರವಣಿಗೆ ಇತ್ಯಾದಿ ಪೂಜಾ ವಿಧಾನ ಮಾಡಬೇಕು ಅಂತ ಹೇಳಲಾಗಿದೆ. ಇದು ಮನೆಗಳಲ್ಲಿ ಸಾಧ್ಯವಾಗುವ ಮಾತಲ್ಲ. ದೇವಾಲಯಗಳಲ್ಲಿ ಇದೇ ಪದ್ಧತಿ ಚಾಲ್ತಿಯಲ್ಲಿದೆ. ಈ ಅರವತ್ನಾಲ್ಕು ಸೇವೆಗಳನ್ನು ನಡೆಸಲಾಗದಿದ್ರೆ ನಿತ್ಯವೂ ಷೋಡಶ ಉಪಚಾರವನ್ನ ಮಾಡಬೇಕು ಅಥವಾ ಪಂಚೋಪಚಾರ ಪೂಜೆಯನ್ನಾದರೂ ಮಾಡಬೇಕು ಎನ್ನುತ್ತೆ ಲಲಿತಾ ಸಹಸ್ರನಾಮ. ಪಂಚಮಿ ಪಂಚಭೂತೇಶಿ ಪಂಚಸಂಖ್ಯೋಪಚಾರಿಣಿ ಎಂದು ಉಲ್ಲೇಖವಾಗಿರೋದು ಅದಕ್ಕೆ. ಲಲಿತಾ ಸಹಸ್ರನಾಮದಲ್ಲಿ ನೂರ ಎಪ್ಪತ್ತೈದನೇ ಸಾಲಿನಲ್ಲಿ ಉಲ್ಲೇಖಿಸಿರುವಂತೆ ಪಂಚ ಉಪಚಾರಗಳನ್ನಾದರೂ ನಮ್ಮಿಂದ ತಾಯಿ ಲಲಿತಾ ಪರಮೇಶ್ವರಿಯು ಅಪೇಕ್ಷಿಸುತ್ತಾಳಂತೆ. ಭಗವಂತ ನಮಗೆ ಕಣ್ಣು, ಕಿವಿ, ನಾಲಗೆ, ನಾಸಿಕ, ಚರ್ಮ ಇವುಗಳನ್ನು ಕೊಟ್ಟಿದ್ದಾನೆ, ಜ್ಞಾನೇಂದ್ರಿಯಗಳನ್ನು ಕೊಟ್ಟಿದ್ದಾನೆ. ಪಂಚೇಂದ್ರಿಯಗಳಿಲ್ಲದಿದ್ದರೆ ಮನುಷ್ಯ ಯಾವ ಸುಖವನ್ನು ಅನುಭವಿಸಲು ಸಾಧ್ಯವೇ ಇರುತ್ತಿರಲಿಲ್ಲ. ಮನುಷ್ಯನ ಚರ್ಮ ಎಷ್ಟು ಸೂಕ್ಷ್ಮವೆಂದರೆ ಒಂದು ಸಣ್ಣ ಇರುವೆ ಮೈಮೇಲೆ ಹತ್ತಿದರೂ ಗೊತ್ತಾಗುತ್ತದೆ. ಇಂಥ ಸೂಕ್ಷ್ಮಾತಿ ಸೂಕ್ಷ್ಮವಾದ ಇಂದ್ರಿಯಗಳನ್ನು ಕೊಟ್ಟು ಅವುಗಳಿಂದ ಅಪಾರ ಸುಖವನ್ನು ಕೊಟ್ಟ ಭಗವಂತನಿಗೆ ನಿತ್ಯ ಪಂಚೋಪಚಾರ ಪೂಜೆಯನ್ನ ಮಾಡಬಾರ್ದ?
ಕೃತಜ್ಞತೆ ತೋರಿಸಬಾರ್ದ ಎಂದು ಸಾಧಕರೊಬ್ಬರು ಹೇಳ್ತಾರೆ. ಭಗವಂತನನ್ನ ಪ್ರಾರ್ಥಿಸದೆಯೇ ಒಂದು ದಿನವೂ ಸಹ ಬೆಳಗ್ಗೆ ಏಳಬೇಡಿರಿ, ರಾತ್ರಿ ಮಲಗಬೇಡಿರಿ ಎಂದು ಸ್ವಾಮೀಜಿಯೊಬ್ಬರು ಹೇಳ್ತಾರೆ. ಹಾಗಾದರೆ ದೇವರ ಪೂಜೆಗೆ ಅಷ್ಟೊಂದು ಶಕ್ತಿ ಇದೆ ಅಂದಮೇಲೆ ನಿತ್ಯ ಪಂಚಪೂಜೆ ಏಕೆ ಮಾಡಬೇಕೆಂದ್ರೆ, ದೇವತೆಗಳು ತಮ್ಮ ಅಪರಾಜಿತ ಸ್ತೋತ್ರದಲ್ಲಿ ಯಾದೇವಿ ಸರ್ವಭೂತೇಶು ನಿದ್ರಾರೂಪೇಣ ಸಂಸ್ಮಿತ ಎಂದು ಸೇರಿಸಿದರು. ಸರ್ವಭೂತಗಳಲ್ಲಿ ತಾಯಿ ಲಲಿತಾಂಬಿಕೆಯು ನಿದ್ರೆಯ ರೂಪದಲ್ಲಿರುವವಳು. ಹೀಗೆ ನಮಗೆ ಕಣ್ಣನ್ನು ದೃಷ್ಟಿಯನ್ನು ಕೊಟ್ಟಿದ್ದಕ್ಕಾಗಿ ನಾವು ಕೃತಜ್ಞತೆಯಿಂದ ದೀಪವನ್ನ ಹಚ್ಚುತ್ತೇವೆ. ಆ ದೀಪವನ್ನ ನೋಡಿ ಪರಮಾತ್ಮನು ಸಂತೋಷ ಪಡುತ್ತಾನೆ. ಆಗಮಶಾಸ್ತ್ರದ ಪ್ರಕಾರ ದೀಪ ಶಕೆಯಲ್ಲಿ ದೇವತೆಗಳು ಬಂದು ನೆಲೆಸುತ್ತಾರೆ. ಕೆಲವರ ಅಭಿಪ್ರಾಯದ ಪ್ರಕಾರ ದೀಪವನ್ನ ಹಚ್ಚಿದರೆ ಪರಮಾತ್ಮನು ಸಂತೋಷಪಟ್ಟು ಮನುಷ್ಯನಿಗೆ ಜ್ಞಾನವನ್ನ ಕೊಡುತ್ತಾನಂತೆ. ಚರ್ಮವನ್ನು ನಮಗೆ ಕೊಟ್ಟವನು ಭಗವಂತನಲ್ಲವೇ? ಚರ್ಮವಿದ್ದರೆ ಮನುಷ್ಯನಿಗೆ ಸ್ಪರ್ಶ ಸುಖ. ತಾಯಿಯು ಮಗುವನ್ನ ಅಪ್ಪಿಕೊಂಡಾಗ ಉಂಟಾಗುವ ಆನಂದವು ಸ್ಪರ್ಶ ಸುಖ. ಮೊಮ್ಮಗನು ತಾತನ ಕೈ ಹಿಡಿದು ನಡೆಸಿದಾಗ ಆ ತಾತನಿಗೂ ಅಪರಿಮಿತ ಅದು ಸ್ಪರ್ಶ ಸುಖ. ಹೀಗೆ ಸ್ಪರ್ಶ ಸುಖವನ್ನ ಕೊಟ್ಟಿದ್ದಕ್ಕೆ ನಾವು ಕೃತಜ್ಞತೆಯಿಂದ ದೇವರಿಗೆ ಗಂಧವನ್ನ ಹಚ್ಚುತ್ತೇವೆ, ವಿಗ್ರಹಕ್ಕೆ ಗಂಧಾನುಲೇಪವನ್ನ ಮಾಡುತ್ತೇವೆ. ಜಿಹ್ನೆಯನ್ನು ನಮಗೆ ದಯಪಾಲಿಸಿ ರಸಸ್ವಾದ ಅವಕಾಶವನ್ನು ಕೊಟ್ಟ ಭಗವಂತನಿಗೆ ನೈವೇದ್ಯವನ್ನ ಅರ್ಪಿಸುತ್ತೇವೆ. ಹಿಂದಿನ ದಿನಗಳಲ್ಲಿ ಮಾಡಿದ ಅಡಿಗೆಯನ್ನೆಲ್ಲ ಅರ್ಪಿಸಿ ಕೈ ಮುಗಿದು ಸುಭುಕ್ತ ಫಲಂ ದೇಹಿ ಮೇ ಪರಮೇಶ್ವರ ಎಂದು ಎಲ್ಲವನ್ನೂ ಭಕ್ತಿಯಿಂದ ಭಗವಂತನಿಗೆ ಅರ್ಪಿಸಿದ ಮೇಲೆ ಅನ್ನವನ್ನು ಮಹಾಪ್ರಸಾದವೆಂದು ಸ್ವೀಕರಿಸ್ತಾ ಇದ್ರು. ಈಗಿನ ದಿನಗಳಲ್ಲಿ ಆತುರ ಒತ್ತಡಗಳ ನಡುವೆ ಬರೀ ಹಣ್ಣು ಹಂಪಲಗಳನ್ನು ಮಾತ್ರ ಯಥೇಚ್ಛವಾಗಿ ರೂಢಿಸಿಕೊಂಡು ಬಂದಿದ್ದೇವೆ. ಭಗವಂತನು ಕಿವಿಯನ್ನ ಕೊಟ್ಟಿದ್ರಿಂದ ನಾವು ಒಳ್ಳೆಯ ಸಂಗೀತ, ಭಜನೆ ಎಲ್ಲವನ್ನೂ ಕೇಳಬಲ್ಲೆವು. ಹೀಗೆ ಕರ್ಣೇಂದ್ರಿಯವನ್ನ ಕೊಟ್ಟಿದ್ದಕ್ಕೆ ಸಂಗೀತಮವದರಾಯ ಎಂದು ದೇವಾಲಯಗಳಲ್ಲಿ ವಿದ್ವಾಂಸರಿಂದ ಹಾಡುಗಳು, ಕೀರ್ತನೆಗಳನ್ನ ಹೇಳಿಸಿ ವಾಲಗವನ್ನ ಊದಿಸಿ ಭಗವಂತನನ್ನು ಸಂತೋಷಪಡಿಸಿದರೆ ಮನೆ ಮನಗಳಲ್ಲಿ ಹಾಡುಗಳನ್ನ ಹೇಳಿ ಭಗವತ್ ಪೂಜೆಯನ್ನು, ಪಂಚೋಪಚಾರ ಪೂಜೆಯನ್ನು ಸಮಾಪ್ತಿಗೊಳಿಸುತ್ತಾರೆ. ನಮ್ಮ ಪೂರ್ವಿಕರ ಸಲಹೆಯಂತೆ ಅಭಿಷೇಕಾತ್ ಆತ್ಮಶುದ್ಧಿಯ, ದೀಪಾತ್ ಜ್ಞಾನಂ, ಗಂಧಾತ್ ಪುಣ್ಯಂ, ಧೂಪಾತ್ ಐಶ್ವರ್ಯ ಮಹಾಪ್ನೋತಿ ಹೀಗೆ ಪೂಜಾ ವಿಧಾನಗಳನ್ನು ಉಲ್ಲೇಖ ಮಾಡಿದ್ದಾರೆ.
ಒಟ್ಟಿನಲ್ಲಿ ನಿತ್ಯವೂ ಪಂಚೋಪಚಾರ ಪೂಜೆಯನ್ನು ದೇವರಿಗೆ ಮಾಡುವುದರಿಂದ ಮನಸ್ಸು ಶುದ್ಧವಾಗುತ್ತದೆ. ಪೂಜೆಯಿಂದ ಮನಸ್ಸು ಪವಿತ್ರವಾಗುತ್ತದೆ ಎನ್ನುವುದು ಎಲ್ಲರೂ ಒಪ್ಪಿಕೊಳ್ಳುವ ಮಾತು. ಆದರೆ ಪೂಜೆಯನ್ನು ಸೂರ್ಯೋದಯಕ್ಕಿಂತ ಮುಂಚೆ ಮಾಡುವುದು ಒಳ್ಳೆಯದು. ಏಕೆಂದರೆ ಆಗ ಮನಸ್ಸು ಶಾಂತವಾಗಿರುತ್ತದೆ, ಇಡೀ ವಾತಾವರಣವೇ ಸ್ತಬ್ಧವಾಗಿರುತ್ತದೆ. ಲೌಕಿಕವಾಗಿ ಪರಿಶೀಲಿಸಿದ್ರೂ ನಮ್ಮ ಕಾರ್ಯಕ್ರಮಗಳೆಲ್ಲವೂ ಸೂರ್ಯೋದಯಕ್ಕೆ ಮುಂಚೆ ಪ್ರಾರಂಭವಾಗುತ್ತದೆ. ಆದ್ದರಿಂದ ಮನಸ್ಸು ಲಯವಾಗುವುದಕ್ಕೆ ಮುಂಚೆ ಮನಸ್ಸು ತನ್ನ ಸಹಜ ಗುಣವಾದ ವೇಗವನ್ನು ಸ್ವಲ್ಪ ಮಟ್ಟಿಗೆ ತಗ್ಗಿಸಿಕೊಂಡಿರುವಾಗಲೇ ಪೂಜೆಯನ್ನ ಮಾಡಿ ಮುಗಿಸುವುದು ಒಳ್ಳೆಯದು ಎನ್ನುತ್ತಾರೆ. ಜ್ಞಾನಕ್ಕೆ ವಿಕಸನ ಉಂಟು, ಪುಷ್ಪವು ವಿಕಸಿಸುವಂಥದ್ದೇ. ಅದರಲ್ಲಿಯೂ ಮಂತ್ರಪುಷ್ಪವೆಂದರೆ ಭಗವಂತನಿಗೆ ಮಹಾಪ್ರೀತಿ. ಆದ್ದರಿಂದ ಮಂತ್ರಗಳ ಸಮೇತ ಪರಮಾತ್ಮನಿಗೆ ಮಂತ್ರಪುಷ್ಪವನ್ನು ಸಮರ್ಪಿಸುತ್ತಾರೆ. ಸಾಮಾನ್ಯವಾಗಿ ಹೇಳುವ ಮಂತ್ರಪುಷ್ಪವು ಹೀಗಿರುತ್ತದೆ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಆಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯ ಹೇವಂ ವೇದ ಲೋಪಮಾಯತನಂ ವೇದ ಆಯತನವಾನ್ ಭವತಿ. ಅಗ್ನಿವಾನ್ ಆಪಾಮಾಯತನಂ ಆಯತನವಾನ್ ಭವತಿ. ಯೋ ಅಗ್ನರಾಯಾತನಂ ವೇದ ಆಯತವಾನ್ ಭವತಿ. ಅಪೋ ವಾ ಅಗ್ನರಾಯಾತನಂ ಆಯಾತನವಾನ್ ಭವತಿ. ಯ ಏವಂ ವೇದ ಲೋಪಮಾಯಾತನಂ ವೇದ ಆಯಾತನಂ ಭವತಿ ಎಂದು ಉಲ್ಲೇಖವಾಗಿದೆ. ಹೀಗೆ ವೇದ ಮಂತ್ರಗಳ ಜೊತೆಗೆ ಪುಷ್ಪಗಳನ್ನರ್ಪಿಸಿ ಪಂಚೋಪಚಾರ ಪೂಜೆಯನ್ನ ಮುಗಿಸುತ್ತಾರೆ. ಭಗವಂತನು ಕರುಣೆಯಿಂದ ನಮಗೆ ಸಾಧಾರಣ ಜ್ಞಾನವನ್ನು, ಅಲ್ಪ ಸ್ವಲ್ಪ ಜ್ಞಾನವನ್ನು, ಪಶುಗಳಿಗಿಂತ ಮಿಗಿಲಾದ ಜ್ಞಾನವನ್ನು ಕೊಟ್ಟಿದ್ದಕ್ಕೆ ಮನುಷ್ಯನು ಕೃತಜ್ಞತೆಯಿಂದ ಮಂತ್ರಪುಷ್ಪಗಳನ್ನು ಅರ್ಪಿಸುತ್ತಾನೆ. ಇನ್ನು ಮಂತ್ರಾಕ್ಷತೆ ಪುಷ್ಪಗಳನ್ನು ಹಿಡಿದುಕೊಂಡ ಮೇಲೆ ಹೇಳಿದ ಮಂತ್ರಗಳನ್ನು ಉಚ್ಚರಿಸುತ್ತಾ ದೇವರ ವಿಗ್ರಹದ ಮೇಲೆ, ವಿಗ್ರಹದ ಪಾದದಡಿಯಲ್ಲಿ ಅಥವಾ ದೇವರ ಫೋಟೋಗಳಿಗೆ ಮಂತ್ರಪುಷ್ಪವನ್ನು ಹಾಕುವರು. ಟೈಮ್ ಇಲ್ಲ ಅನ್ನೋದು ಭಕ್ತಿಯಿಂದ ಯಾವುದಾದ್ರೂ ಮಂತ್ರವನ್ನು ಶ್ಲೋಕವನ್ನು ಪಠಿಸಿದ್ರೂ ಸಾಕು, ಭಗವಂತನು ತೃಪ್ತಿ ಹೊಂದುತ್ತಾನೆ ಎಂಬುದು ನಂಬಿಕೆ. ಹೀಗೆ ಪ್ರತಿನಿತ್ಯ ದೇವರ ಪೂಜೆ ಮಾಡ್ತಾ ಇದ್ರೆ ದೇಹದಲ್ಲಿ ಶಕ್ತಿ ಪ್ರವಹಿಸುತ್ತೆ, ಆತ್ಮವಿಶ್ವಾಸ ದ್ವಿಗುಣವಾಗುತ್ತೆ, ನಮ್ಮ ಉಸಿರಲ್ಲಿ ಸಕಾರಾತ್ಮಕ ಬೆಳವಣಿಗೆ ಏರ್ಪಡುತ್ತೆ, ಎಲ್ಲರೊಂದಿಗೆ ಸಂತೋಷದಿಂದ ಬೆರೆಯುವಂತಾಗುತ್ತೆ. ಆ ದಿನ ಪೂರ್ತಿ ಅದೇನೋ ವಿಶ್ವಾಸ ನಮ್ಮನ್ನ ಆ ಭಗವಂತ ಕಾಯುತ್ತಿದ್ದಾನೆಂದು ಅನಿಸುತ್ತೆ. ಕುಟುಂಬ, ಸಂಸಾರ ಸಂಬಂಧದಲ್ಲಿ ಅನ್ಯೋನ್ಯತೆ ಗಟ್ಟಿಯಾಗಿರುತ್ತೆ. ಹೀಗೆ ಆ ಭಗವಂತ ಕಣ್ಣಿಗೆ ಕಾಣದಿದ್ರೂ ನಮ್ಮೊಂದಿಗೆ ಪ್ರತಿ ಉಸಿರಿನಲ್ಲೂ ಜೀವಂತನಾಗಿದ್ದಾನೆ. ಅವನನ್ನ ಪ್ರೀತಿಯಿಂದ ಆಸ್ವಾದಿಸಿ ಅನುಭವಕ್ಕೆ ತರಬೇಕಷ್ಟೆ. ಆಗ ಇಡೀ ಲೋಕವೇ ದೈವೀಮಯವಾಗಿ ಬಿಡುತ್ತೆ.
ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.